ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಬ್ಬಕ್ಕಿ ಅಥವಾ ಸಾಬುದಾನ ಉಪಯೋಗಿಸಿಕೊಂಡು ಒಂದು ಅತ್ಯದ್ಭುತ gulab jamun ಮಾಡ್ತಾ ಇದ್ದೀನಿ. ಅಂದರೆ ನಾರ್ಮಲ್ ನಾವು jamun ಮಾಡುವಾಗ ಮೈದಾ, ಅದೇ ರೀತಿ ಬೇಕಿಂಗ್ ಸೋಡಾ ಎಲ್ಲ ಒಳ್ಳೆ ಸಾಫ್ಟ್ ಆಗಿ ಬರಬೇಕಿದ್ರೆ ಆ ರೀತಿ ಎಲ್ಲ ಮಾಡಿ ಮಾಡೋದು. ಆದರೆ ಇವತ್ತು ಆ ಥರ ಏನಿಲ್ಲ, ಸಬ್ಬಕ್ಕಿ ಉಪಯೋಗಿಸ್ಕೊಂಡು ರುಚಿಯಾಗಿರುವಂತಹ ಒಂದು gulab jamun ಎಲ್ರಿಗೂ ಇಷ್ಟ ಆಗುತ್ತೆ ಇದು. ಅದೇ ರೀತಿ ಎಲ್ರಿಗೂ ತಿನ್ಬೋದು, ತೊಂದರೆ ಏನಿಲ್ಲ. ಆ ರೀತಿ ಮಾಡ್ತಾ ಇದ್ದೀನಿ ಸಾಫ್ಟ್ ಆಗಿರುವಂತಹ jamun. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ಮೊದಲು ತಗೊಂಡಿರೋದು ಸಬ್ಬಕ್ಕಿ. ಸಬ್ಬಕ್ಕಿ ನೀವು ದೊಡ್ಡ ಸೈಜಿಂದ ಆಗ್ಬೋದು, ಸಣ್ಣ ಸೈಜಿಂದು ಆಗ್ಬೋದು. ನೋಡಿ, ನಾನಿಲ್ಲಿ ಸ್ವಲ್ಪ ಸಣ್ಣ ಸೈಜಿನ ಸಬ್ಬಕ್ಕಿ ತಗೊಂಡಿರೋದು ಈ ರೀತಿ ಇರುವಂಥದ್ದು. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಮೊದಲು ನುಣ್ಣಗೆ ಹುಡಿ ಮಾಡಬೇಕು. ಇದನ್ನು ಹುಡಿ ಮಾಡಿ ತರ್ತೀನಿ ನಾನು. ನೋಡಿ, ಇವಾಗ ಹುಡಿ ಆಗಿದೆ. ಇದನ್ನೊಂದು ಪ್ಯಾನಿಗೆ ಹಾಕ್ತಾ ಇದ್ದೀನಿ ರೋಸ್ಟ್ ಮಾಡೋದಕ್ಕೋಸ್ಕರ. ನೋಡಿ, ಇದು ಯಾವ ರೀತಿ ಹುಡಿ ಮಾಡುತ್ತೆ ಅಂದರೆ, ನಾವು ಮುಟ್ಟುವಾಗ ಚಿರೋಟಿ ರವೆ ಎಲ್ಲ ಇರುತ್ತಲ್ವ, ಮುಟ್ಟುವಾಗ ಆ ರೀತಿ ಸ್ವಲ್ಪ ತರಿ ತರಿಯಾಗಿ ಸಿಗುತ್ತೆ. ಆ ರೀತಿ ಬರಬೇಕು. ನೋಡಿ, ಈ ರೀತಿ ಸಿಗುತ್ತೆ, ಕರೆಕ್ಟ್ ಆಗಿದೆ. ಸ್ಟವ್ ಆನ್ ಮಾಡ್ಕೊಳ್ಳಿ. ಸ್ಟವ್ ಆನ್ ಮಾಡಿಬಿಟ್ಟು ಇದಕ್ಕೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕ್ಬಿಟ್ಟು ಇದನ್ನು ಕಡಿಮೆ ಉರಿಯಲ್ಲಿ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಹುರಿಬೇಕು. ಜಾಸ್ತಿ ಫ್ಲೇಮ್ ಇಡಬಾರ್ದು, ನಿಧಾನಕ್ಕೆ ಹುರ್ಕೊಂಡ್ರೆ ಸಾಕು. ನಿಧಾನಕ್ಕೆ ಇದು ಸ್ವಲ್ಪ ಬಿಸಿಯಾಗಿ ರೋಸ್ಟ್ ಆಗಿ ಸಿಗಬೇಕು. ನೋಡಿ, ಇವಾಗ ಹುರ್ಕೊಂಡಿದ್ದೀನಿ, ಇದು ರೆಡಿ ಆಗಿದೆ. ಇನ್ನು ಇದನ್ನು ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರ್ ಎಲ್ಲ ನೋಡಿ, ತುಪ್ಪ ಎಲ್ಲ ಹಾಕಿದ್ರಿಂದ ಸ್ವಲ್ಪ ಚೇಂಜ್ ಆಗಿ ಬಂದಿದೆ. ಇನ್ನು ಇದನ್ನು ತೆಗಿತಾ ಇದ್ದೀನಿ, ಬೇರೊಂದು ಪ್ಲೇಟಿಗೆ ಹಾಕಿಟ್ಕೊಳ್ಳಿ, ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾನು ಅದೇ ಪ್ಯಾನಿಗೆ ಕಾಲು ಕಪ್ಪು ಹಾಲು ಹಾಕ್ತಾ ಇದ್ದೀನಿ. ಅಂದರೆ ಇದಕ್ಕೊಂದು ಕೋವಾ ರೆಡಿ ಮಾಡಬೇಕು. ಕೋವಾ ಅಂದರೆ ನೀವು ಟೆನ್ಷನ್ ಏನು ಮಾಡೋದು ಬೇಡ, ಸಿಂಪಲ್ ಆಗಿ ಮಾಡ್ಬೋದು. ನೋಡಿ, ಕಾಲು ಕಪ್ಪಿಗೆ ನಾನು ಇಲ್ಲೊಂದು ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಡಿಮೆ ಹಾಲಿನ ಹುಡಿ ಹಾಕ್ಕೊಂಡಿದ್ದೀನಿ ಇವಾಗ. ಅಂದರೆ ಆ ಸ್ಯಾಚೆಟ್ ಬರುತ್ತೆ ಅಲ್ವಾ ಹತ್ತು ರೂಪಾಯಿಯದ್ದು, ಎರಡು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಅದೊಂದು ಪ್ಯಾಕೆಟ್ ಇಪ್ಪತ್ತೊಂದು ಗ್ರಾಮ್ಸ್ ಆಗಿರುತ್ತೆ. ನಾನಿಲ್ಲಿ ಮೊದಲು ಎರಡು ಪ್ಯಾಕೆಟ್ ಹಾಕ್ಕೊಂಡಿರೋದು. ನೋಡಿ, ಈ ರೀತಿ ಇನ್ನೂ ಒಂದು ಪ್ಯಾಕೆಟ್ ಹಾಕ್ತೀನಿ, ಅವು ಕರೆಕ್ಟ್ ಅರ್ಧ ಕಪ್ ಆಗುತ್ತೆ. ನೋಡಿ, ಈ ರೀತಿ ತಗೊಂಡಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಐದು ನಿಮಿಷದಲ್ಲಿ ಕೋವಾ ರೆಡಿ ಆಗುತ್ತೆ. ಅಂದರೆ ಅದು ಸ್ವಲ್ಪ ತಳ ಬಿಟ್ಟು ಬಂದರೆ ಸಾಕು, ರುಚಿ ಅಂತೂ ಅದ್ಭುತವಾಗಿರುತ್ತೆ. ಸಿಂಪಲಾಗಿ ರೆಡಿ ಮಾಡ್ಬೋದು. ನೋಡಿ, ಇದೇ ರೀತಿ ಆ ಗಂಟು ಕಟ್ಟಿದ್ದೆಲ್ಲ ಇದನ್ನು ಬಿಡಿಸ್ಬೇಕು ನೀವು. ನೋಡಿ, ಸೂಪರ್ ಆಗಿರುವಂಥ ಕೋವಾ ಕೂಡ ರೆಡಿಯಾಗಿದೆ. ಈ ರೀತಿ ತಳ ಬಿಟ್ಟು ಬಂದರೆ ಸಾಕು. ಇದು ಸ್ವಲ್ಪ ಇದು ಇದು ನಿಮ್ಗೆ ಇದಕ್ಕಿಂತ ಅದೇ ಲೆವೆಲಿಗೂ ಮಾಡ್ಬೋದು. ನಾವೆಷ್ಟು ಸಬ್ಬಕ್ಕಿ ತಗೊಂಡಿದ್ದೀವೋ ಅಷ್ಟೇ ಹಾಲಿನ ಹುಡಿ ಕೂಡ ಹಾಕ್ಬಿಟ್ಟು ಮಾಡಿದ್ರು ಚೆನ್ನಾಗಿಯೇ ಬರುತ್ತೆ. ನೆಕ್ಸ್ಟ್ ನೋಡಿ, ಎಲ್ಲ ರೆಡಿ ಆಗಿದೆ. ಮೊದಲು ಸಬ್ಬಕ್ಕಿ ರೋಸ್ಟ್ ಮಾಡಿರುವಂಥ ಸಬ್ಬಕ್ಕಿ ಹುಡಿ ಕೋವಾ ಹಾಕ್ಬಿಟ್ಟು ಮೊದಲು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಆ ಕೋವಾ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ಕೋವಾ ಮತ್ತು ಆ ಸಬ್ಬಕ್ಕಿ ಹುಡಿ ಕರೆಕ್ಟಾಗಿ ಮಿಕ್ಸ್ ಆಗಿ ಸಿಗಬೇಕು. ಕೈಯಲ್ಲೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬಂದಿದೆ ಇವಾಗ. ಇನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಬಿಟ್ಟು ಇದನ್ನು ಹಿಟ್ಟು ರೆಡಿ ಮಾಡಬೇಕು. ಜಾಸ್ತಿ ಸೇರಿಸಬೇಡಿ, ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ.
ಅದು ರವೆ ಥರನೇ ಈ ಸಬ್ಬಕ್ಕಿ ಕೂಡ ಬೇಗ ಹಾಲೆಲ್ಲ ಎಳ್ಕೊಳ್ಳುತ್ತೆ. ನೋಡಿ, ಸಾಫ್ಟ್ ಆಗಿರುವಂಥ ಹಿಟ್ಟು ರೆಡಿಯಾಗಿದೆ. ಇನ್ನು ಇದರಿಂದ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡ್ಬಿಟ್ಟು ಉಂಡೆ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ನಾವು ಬೇಕಿಂಗ್ ಸೋಡಾ ಎಲ್ಲ ಹಾಕಲ್ಲ, ಆದ ಕಾರಣ ಫ್ರೈ ಮಾಡಿದ ಕೂಡಲೇ ಉಬ್ಬಿ ಬರಲ್ಲ. ನಾರ್ಮಲ್ ನಾವು ಯಾವ ಸೈಜಲ್ಲಿ ಮಾಡ್ತೀವೋ ಅದೇ ಸೈಜಲ್ಲಿ ಇರುತ್ತೆ. ನೋಡಿ, ರೆಡಿಯಾಗಿದೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಕಪ್ಪು ಸಕ್ಕರೆಯನ್ನು ಒಂದು ಪ್ಯಾನಿಗೆ ಹಾಕ್ಬಿಟ್ಟು, ಪಾತ್ರೆಯಲ್ಲಿ ಹಾಕ್ಬಿಟ್ಟು ಅದಕ್ಕೊಂದು ಕಾಲು ಕಪ್ಪು ನೀರು ಹಾಕ್ತಾ ಇದ್ದೀನಿ. ಅಂದರೆ ನಮಗೆ ಸಕ್ಕರೆ ಪಾಕ ರೆಡಿ ಮಾಡಬೇಕು, ಅದಕ್ಕೋಸ್ಕರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ರೆಡಿ ಆಗಿದೆ. ಅದಂದರೆ ಒಂದೆಳೆ ಪಾಕ ಏನು ಬರೋದು ಬೇಡ, ಕೈ ಮುಟ್ಟುವಾಗ ಸ್ವಲ್ಪ ಕೈ ಅಂಟಾದ ರೀತಿಯಲ್ಲಿದ್ದರೆ ಸಾಕು, ಜಾಸ್ತಿ ಏನು ಹಾಕೋದು ಬೇಡ. ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಸೈಡಲ್ಲಿ ಇಡ್ಬೋದು. ಜಾಸ್ತಿ ಕುದಿ ಆಮೇಲೆ ನಾನು ಇದಕ್ಕೆ ಲೈಮ್ ಜ್ಯೂಸ್ ಹಾಕ್ಕೊಂಡಿದ್ದೀನಿ. ಅದು ನನ್ನ ವಿಡಿಯೋದಲ್ಲಿ ಕಟ್ಟಾಗಿದೆ, ಮರಿಬೇಡಿ. ಒಂದು ಟೀ ಸ್ಪೂನ್ನಷ್ಟು ಲೈಮ್ ಜ್ಯೂಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಆರಿದ ಮೇಲೆ ಕ್ರಿಸ್ಟಲ್ ಆಗಿ ಸಿಗುತ್ತೆ, ಗಟ್ಟಿ ಗಟ್ಟಿ ಬರುತ್ತೆ. ಆದ ಕಾರಣ ನೆಕ್ಸ್ಟ್ ನಾನಿಲ್ಲಿ ಬಿಸಿ ಬಿಸಿ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡುವಾಗ ಹೈ ಫ್ಲೇಮಲ್ಲಿಟ್ಟು ಮಾಡಬಾರ್ದು, ನಿಧಾನಕ್ಕೆ ಮಾಡಬೇಕು. ಅಂದರೆ ಇದೊಳ್ಳೆ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬರೋದೇನು ಬೇಡ, ಬೇಯಬೇಕು. ಆ ರೀತಿ ಬಂದರೆ ಸಾಕು. ಕಲರೆಲ್ಲ ಚೇಂಜ್ ಆಗುತ್ತೆ ನೋಡಿ. ಈ ರೀತಿ ಕಡಿಮೆ ಉರಿಯಲ್ಲೇ ಇಟ್ಬಿಟ್ಟು ಇದನ್ನು ಫ್ರೈ ಮಾಡಬೇಕು. ಇದು ರೆಡಿ ಆಗಿದೆ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡ್ಕೊಳ್ಳಿ. ಇಷ್ಟಾದರೆ ಸಾಕು. ನೋಡಿ, ಕಲರೆಲ್ಲ ಚೇಂಜ್ ಆಗಿಬಿಟ್ಟು ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ಇದನ್ನು ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಇದೇ ರೀತಿ ನೀವು ಉಳಿದಿರುವ ಜಾಮೂನೆಲ್ಲ ರೆಡಿ ಮಾಡ್ಕೊಳ್ಳಿ. ಫ್ರೈ ಮಾಡಿಬಿಟ್ಟು ಈ ತೆಗೆದ ಹಾಗೆ ಇದನ್ನು ಸಕ್ಕರೆ ಪಾಕಕ್ಕೆ ಹಾಕಬೇಕು. ನಾವಲ್ಲಿ ರೆಡಿ ಮಾಡಿಟ್ಟಿದ್ವಲ್ವ, ಅದಕ್ಕೆ ಹಾಕಬೇಕು. ನೋಡಿ, ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ನಾವು ತೆಗೆದು ಮೊದಲು ಸ್ವಲ್ಪ ಟಿಶ್ಯೂ ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ, ಎಕ್ಸ್ಟ್ರಾ ಎಣ್ಣೆ ಎಲ್ಲ ಹೋಗಲಿ. ಆಮೇಲೆ ಇದನ್ನು ನೇರವಾಗಿ ಶುಗರ್ ಸಿರಪ್ಗೆ ಹಾಕ್ಕೊಳ್ಳಿ. ನೋಡಿ, ಇವಾಗೆಲ್ಲ ಫ್ರೈ ಮಾಡಿ ರೆಡಿ ಆಗಿದೆ, ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಸ್ಟವ್ ಆಫ್ ಆನ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಕುದಿಸಬೇಕು. ಯಾಕೆ ಈ ರೀತಿ ಮಾಡ್ತೀನಿ ಅಂದರೆ ಇದು ಬೇಗ ಸಿರಪ್ ಎಲ್ಲ ಎಳ್ಕೊಳ್ಳುತ್ತೆ. ಈ ರೀತಿ ಮಾಡಿದರೆ ಸಾಕು, ಮುಚ್ಚಿಟ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಮೂವತ್ತು ನಿಮಿಷ ಬಿಟ್ಟು ಓಪನ್ ಮಾಡ್ತಾ ಇದ್ದೀನಿ. ಅಂದರೆ ನಾವು ಕುದಿಸಿದ್ದೀವಲ್ವ, ಆದ ಕಾರಣ ಬೇಗ ಅದು ಎಳ್ಕೊಳ್ಳುತ್ತೆ. ಬೇಕಿದ್ರೆ ನಿಮ್ಗೆ ಒಂದು ಗಂಟೆ ತನಕನೂ ಇಡ್ಬೋದು. ಸೂಪರ್ ಆಗಿರುವಂತಹ ಸಬ್ಬಕ್ಕಿ ಉಪಯೋಗಿಸಿ ಮಾಡಿರುವಂತಹ gulab jamun ಇಲ್ಲಿ ರೆಡಿಯಾಗಿದೆ. ನೋಡಿ, ಈ ರೀತಿ ಇರುತ್ತೆ, ಸಾಫ್ಟ್ ಆಗಿರುತ್ತೆ. ಆದಷ್ಟು ಬೇಗನೂ ಬ್ರೇಕ್ ಆಗಲ್ಲ, ನಾವು ಸಬ್ಬಕ್ಕಿ ಮಾಡಿರೋದಲ್ಲ, ಆದ ಕಾರಣ ಹೊರಗಿನ ಕವರು ಸ್ವಲ್ಪ ಸ್ಟಿಕ್ಕಿ ಅಂದರೆ ಟೈಟ್ ಆಗಿಯೇ ಇರುತ್ತೆ, ಒಳ್ಳೆ ಸ್ಪಾಂಜಿ ಥರ ಇರುತ್ತೆ. ಒಳಗಂತೂ ಅದ್ಭುತವಾಗಿರುತ್ತೆ, ಸಾಫ್ಟಾಗಿ ನಮಗೆ ತಿನ್ನುವಾಗಲೇ ಇನ್ನೂ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ಸ್ವಲ್ಪ ನಟ್ಸ್ ಎಲ್ಲ ಹಾಕ್ಬಿಟ್ಟು ನಾನು ಈ ರೀತಿ ಗಾರ್ನಿಷ್ ಮಾಡ್ತೀನಿ. ನೋಡಿ, ಈ ರೀತಿ ಕಟ್ ಮಾಡಿಬಿಟ್ಟು ಒಳಗೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಚಾನಲ್ ಫಸ್ಟ್ ಟೈಮ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಬೇಕು, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡೋಕೆ. ಇನ್ನೊಂದು ಹೊಸ ರೆಸಿಪಿ ಜೊತೆ ನೋಡೋಣ. Okay, thank you.